Hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಮಾಹಿತಿ ಏನಪ್ಪಾ ಅಂತ ಅಂದರೆ, ಎಲ್ಲರೂ ಕಾತರದಿಂದ ಕಾಯ್ತಿರೋ ಅಂತಹ ಒಂದು ವಿಷಯ ಏನಪ್ಪಾ ಅಂತ ಅಂದರೆ, ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಯಾವಾಗಿಂದ ಹಾಕ್ಬೋದು, ಡೇಟ್ ಯಾವಾಗಿಂದ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡೋಕೆ ಬಂದಿದ್ದೀನಿ. ಹಾಗಿದ್ರೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಏನಪ್ಪಾ ಅದು ಅಂತಂದರೆ, ಇವಾಗ rationcard ಇರೋದ್ರಿಂದ ತುಂಬಾನೇ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತಾ ಇದೆ. ಹಾಗೆ ಗ್ಯಾರಂಟಿ ಯೋಜನೆಗಳು ಕೂಡ ಸಿಗ್ತಾ ಇದೆ. ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆಗೆ ತುಂಬಾನೇ ಅಗತ್ಯವಾಗಿದೆ rationcard ಅಂತಾನೆ ಹೇಳ್ಬೋದು. ಹಾಗಿದ್ರೆ rationcard ತಿದ್ದುಪಡಿಯನ್ನ ಮಾಡಿಸ್ಕೋಬೇಕು, ಹಾಗೆ rationcard ಅನ್ನ ಹೊಸದಾಗಿ ಮಾಡಿಸ್ಬೇಕು ಅಂತಿರೋರು ಅಡ್ರೆಸ್ನ ಚೇಂಜ್ ಮಾಡಿಸ್ಬೇಕು, ಹಾಗೆ ನಂಬರ್ನ ಚೇಂಜ್ ಮಾಡಿಸ್ಬೇಕು, ಈ ತರ ಎಲ್ಲ ಅನ್ಕೊಂಡಿರೋರ್ಗೆ ಒಂದು ತುಂಬಾನೇ ಖುಷಿಯಾದ ಸುದ್ದಿ ಅಂತಾನೆ ಹೇಳ್ಬೋದು. ಇದಕ್ಕಿಂತ ಮುಂಚೆ ನಾನು ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ rationcard ಬಗ್ಗೆ, ಅದನ್ನ ನೀವು ನೋಡಿರ್ಬೋದು. ಯಾಕಂದ್ರೆ ಸುಳ್ಳು ಸುದ್ದಿಯನ್ನ ಹಬ್ಸಿದ್ರು, rationcard ಈ ತರ ತಿದ್ದುಪಡಿ ನಡೀತಾ ಇದೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಸಿದ್ರು. ಸೊ ಇವಾಗ ಆ ಸುಳ್ಳು ಸುದ್ದಿ ನಿಜಾನೇ ಆಗ್ತಾ ಇದೆ. ಯಾವಾಗಿಂದ ಹಾಗಿದ್ರೆ ಅಪ್ಲೈ ಮಾಡ್ಬೋದು, ಯಾವಾಗಿಂದ ಅಪ್ಲೈ ಮಾಡ್ಬೋದು ನೋಡೋಣ. ಅದಕ್ಕಿಂತ ಮುಂಚೆ rationcard ಇರೋದ್ರಿಂದ ತುಂಬಾನೇ ಸೌಲಭ್ಯಗಳು ಸಿಗ್ತಾನೆ. ತುಂಬಾ ಸೌಲಭ್ಯ ಅಂತಂದ್ರೆ ಯಾವ ಸೌಲಭ್ಯ ಅಂತಂದ್ರೆ ಅನ್ನಭಾಗ್ಯ ಆಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ, ಹಾಗೆ ಕರೆಂಟ್ ಬಿಲ್ಲು, ಈ ತರ ಗೃಹ ಜ್ಯೋತಿ ಯೋಜನೆ, ಈ ತರ ಎಲ್ಲಾನು ನಡ್ಕೊಂಡೇ ಬಂದಿದೆ. ಹಾಗೇನೇನೆ ಬಂದ್ಬಿಟ್ಟು ರೇಷನ್ ಕಾರ್ಡಿಗೆ ಇವಾಗ ಹೊಸದಾಗಿ ಒಂದು ಲಾಭವನ್ನ ಕೂಡ ಕೊಡ್ತಾ ಇದೆ. ಫೆಬ್ರವರಿ ತಿಂಗಳಲ್ಲೇನೆ ರೇಷನ್ ಕಾರ್ಡಲ್ಲಿ ಕೆಲವು ಸಿರಿಧಾನ್ಯವನ್ನ ಕೊಡಬೇಕು ಅಂತ ಕೂಡ ಸರ್ಕಾರ ನಿರ್ಧರಿಸಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬಂದ್ಬಿಟ್ಟು ರೇಷನ್ ಕಾರ್ಡ್ಗೆ ಇಷ್ಟೆಲ್ಲ ಯೂಸ್ ಇರೋಂತಹ ಅದೊಂದು rationcard ಯಾವಾಗ ನಾವು ಅಪ್ಲೈ ಮಾಡ್ಬೋದು ಅಂತ ಅಂದ್ರೆ ಫೆಬ್ರವರಿ 5ನೇ ತಾರೀಕು 2024ರಿಂದನೇ ನಿಮಗೆ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಅವಕಾಶವನ್ನ ನೀಡ್ತಾ ಇದ್ದಾರೆ. ನೀವು ಹತ್ತಿರದ ಕೇಂದ್ರಗಳಲ್ಲಿ ಹೋಗ್ಬಿಟ್ಟು ನಿಮ್ಗೆ ಕೇಂದ್ರಗಳಂತ ಇರುತ್ತಲ್ವಾ, ಕರ್ನಾಟಕ 1, ಬೆಂಗಳೂರು 1, ಈ ತರ ಹೋಗ್ಬಿಟ್ಟು ಅಲ್ಲಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಬೋದು. ಫೆಬ್ರವರಿ 5ನೇ ತಾರೀಕಿಂದನೇ ಶುರು ಆಗ್ತಾ ಇದೆ. ಹಾಗೇನೇನೆ ಎಲ್ಲೆಲ್ಲಿ ಅಪ್ಲೈ ಮಾಡ್ಬೋದು ಅಂತ ಅಂದ್ರೆ ಕೇಂದ್ರ 1, ಕರ್ನಾಟಕ 1, ಬೆಂಗಳೂರು 1, ಹಾಗೆ ಸೈಬರ್ ಪಾಯಿಂಟ್ಗಳಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು ಅಂತಾನೆ ಹೇಳ್ಬೋದು. ನೀವು ಸೈಬರಲ್ಲಿ ಅಪ್ಲೈ ಮಾಡೋಕ್ಕೆ ಅಂತ ಹೋಗ್ತೀನಿ ಅಂದ್ರೆ ಅದರಲ್ಲಿ ಸ್ವಲ್ಪ ಅಮೌಂಟ್ ಅನ್ನ ಕೂಡ ತಗೊಂತಾರೆ, ಅಪ್ಲಿಕೇಶನ್ಗೆ ಇಂತಿಷ್ಟು ಫೀಸ್ ಅಂತ ತಗೊಂತಾರೆ. ಸೊ ಹಾಗಿದ್ರೆ ನಿಮ್ಗೆ ಖುಷಿ ವಿಚಾರ ಸಿಕ್ತು ಅಲ್ವಾ, ಯಾವಾಗಿಂದ ಅಪ್ಲೈ ಮಾಡ್ಬೋದು ಅಂತ. ಹಾಗಿದ್ರೆ ಅದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂದ್ರೆ ಆಧಾರ್ ಕಾರ್ಡು, ನಿಮ್ಮ ಮನೆಯಲ್ಲಿ ಯಾರ್ಯಾರ ಹೆಸರನ್ನ ಸೇರಿಸ್ಬೇಕು ಅಥವಾ ತಿದ್ದುಪಡಿಯನ್ನ ಮಾಡಬೇಕು, ಅವರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹಾಗೇನೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ಸಂಖ್ಯೆ ಅಂತೂ ಬೇಕೇ ಬೇಕು, ಯಾಕಂದ್ರೆ OTP ನಿಮ್ಗೆ ಬರುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್: ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು, ಹಾಗೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ನೋಡಿ, ಇವತ್ತಿಂದಾನೇ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಹೋಗಿ ಅಪ್ಲೈ ಮಾಡಿ. ನೀವು ಕೂಡ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಂತಾ ಇದ್ದೀನಿ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.